ನಮಸ್ತೆ. ನೀನು ಸತ್ತರೆ ಅಳುವವರ್ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಸಮಗ್ರ ಯೋಜನೆಯ ಗುಂಪನ್ನು ಸೃಷ್ಟಿಸಿ. ಸಮಗ್ರ ಯೋಜನೆಯ ಗುಂಪನ್ನು ಸೃಷ್ಟಿಸಿ ಅಂದರೆ ಒಂದು ಒಳ್ಳೆ ಯೋಜನೆ, ಒಂದು ಒಳ್ಳೆ ಪ್ರಾಜೆಕ್ಟ್ನ ಸೃಷ್ಟಿಸೋದಲ್ಲ, ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡುವಂಥ ಒಂದು ಗುಂಪನ್ನು ಸೃಷ್ಟಿಸಿ ಅಂತ ಹೇಳ್ತಾ ಇದ್ದಾರೆ. ಹೇಗೆ ನಾವು ಈ ಗುಂಪನ್ನು ಸೃಷ್ಟಿಸ್ ಸೃಷ್ಟಿ ಮಾಡೋದು ಅನ್ನೋದನ್ನು ನಾವಿಲ್ಲಿ ನೋಡೋದಾದರೆ, ನೀವು ನಿಮ್ಮ ಜೀವನದಲ್ಲಿ ವೈಯಕ್ತಿಕವಾಗಿ ಬೆಳಿಬೇಕು ಅಂದ್ಕೊಂಡಿರಿ ಅಥವಾ ವ್ಯವಹಾರ ಮತ್ತು ವೃತ್ತಿಯಲ್ಲಿ ಬೆಳಿಬೇಕು ಅಂತ ಅಂದ್ಕೊಂಡಿರಿ, ಯಾವುದ್ರಲ್ಲಾದರೂ ಸರಿ ನೀವು ಬೆಳಿಬೇಕು ಅಂತ ಅಂದ್ಕೊಂಡಿದ್ರೆ ನೀವು ನಿಮ್ಮ ಗುಣಮಟ್ಟವನ್ನು ಸುಧಾರಿಸುವಂಥವ್ರ ಜೊತೆಯಲ್ಲಿ ಇರಬೇಕು. ಸಮಗ್ರ ಯೋಜನೆ ನಿಮ್ಮ ಹತ್ರ ಇರಬೇಕು, ಅಂದರೆ ಕಂಪ್ಲೀಟ್ ಪ್ರಾಜೆಕ್ಟ್ ಪ್ಲ್ಯಾನ್ ನಿಮ್ಮ ಹತ್ರ ಇರಬೇಕು. ಓಕೆ, ಪ್ಲ್ಯಾನ್ ನಿಮ್ಮ ಹತ್ರ ಇರಬೇಕು. ಆ ಪ್ಲ್ಯಾನನ್ನು ನೀವು ಒಂದು ಗುಂಪಿನ ಜೊತೆಗೆ ಡಿಸ್ಕಸ್ ಮಾಡಬೇಕು. ಸಮಗ್ರ ಯೋಜನೆಯ ಗುಂಪಿನ ಜೊತೆಗೆ ನಾವು ಡಿಸ್ಕಸ್ ಮಾಡಬೇಕು. ಅವರ ಜೊತೆಗೆ ನಾವು ನಮ್ಮ ಪ್ಲ್ಯಾನ್, ನಮ್ಮ ಪ್ರಾಜೆಕ್ಟ್ನ ಅವ್ರ ಮುಂದೆ ನಾವು ಪ್ರೆಸೆಂಟ್ ಮಾಡಬೇಕು. ಓಕೆ, ಆದರೆ ಆ ಗುಂಪು ಹೇಗಿರಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ನಮಗೇನಾಗುತ್ತೆ ಅಂದರೆ, ನಾವು ಒಂದು ಗ್ರೂ ಗ್ರೂಪ್ ಇರುತ್ತೆ ನಮ್ಮ ಹತ್ರ, ಒಂದು ಟೀಮ್ ಅಂತ ಇರುತ್ತೆ. ನಾವೊಂದು ಗ್ರೋ ಆಗಬೇಕು ಅಂತ ಇರ್ತೀವಿ, ಒಂದು ದೊಡ್ಡ ಮಟ್ಟಕ್ಕೇನೋ ವಿಷನ್ ಇಟ್ಕೊಂಡಿರ್ತೀವಿ. ಆದರೆ ನಾವು ಇಟ್ಕೊಂಡಿರುವಂತಹ ಟೀಮ್ ಏನು ಅನ್ನೋದು ಮ್ಯಾಟ್ರ್ ಆಗುತ್ತೆ. ನಾವು ಎಂಥ ಟೀಮ್ ಜೊತೇಲಿ ಇದ್ದೀವಿ, ಎಂಥ ಟೀಮ್ ಪೀಪಲ್ ನಮ್ಮ ಜೊತೇಲಿ ಇಟ್ಕೊಂಡಿದ್ದೀವಿ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗತ್ತೆ. ಸೊ ಇವ್ರೇನು ಹೇಳ್ತಿದ್ದಾರೆ ಅಂದರೆ, ತುಂಬ ಜನ ಎಂಥ ಟೀಮ್ ಇಟ್ಕೊಂಡಿರ್ತಾರೆ ಅಂತ ಆಮೇಲೆ ಮಾತಾಡೋಣ. ಸೊ ಇವ್ರೇನು ಹೇಳ್ತಿದ್ದಾರೆ, ನೀವು ನಿಮ್ಮ ಟೀಮಲ್ಲಿ ಯಾವ ಥರದ ಜನಗಳನ್ನ ಇಟ್ಕೋಬೇಕು ಅಂದರೆ ನಿಮಗೆ ಇನ್ಸ್ಪೈರ್ ಮಾಡುವಂಥ ಜನರಾಗಿರಬೇಕು. ಆ್ಯಂಡ್ ನಿಮ್ಮ ಕೆಲಸ, ನಿಮ್ಮ ವಿಷನ್ ಮತ್ತು ಮಿಷನ್ ಅವರಿಗೂ ಕೂಡ ಇನ್ಸ್ಪೈರ್ ಆಗಿರಬೇಕು. ನಿಮ್ಮ ಉದ್ದೇಶ ಅವರ ಉದ್ದೇಶ ಆಗಿರಬೇಕು, ನಿಮ್ಮ ಉದ್ದೇಶ ಅವರಿಗೂ ಇಷ್ಟ ಆಗಬೇಕು. ಜ್ಞಾನವನ್ನು ಹೊಂದಿರುವಂಥ, ಏನಂತಾರೆ, ಮತ್ತೆ ಮತ್ತೆ ಪ್ರಯತ್ನ ಮಾಡೋಣ, ಒಟ್ನಲ್ಲಿ ಚೆನ್ನಾಗಿ ಬರೋ ತನಕ ಪ್ರಯತ್ನ ಮಾಡ್ತಾನೇ ಇರೋಣ ಅನ್ನೋ ಅಂಥ ಮೈಂಡ್ಸೆಟ್ ಇರುವಂತಹ ಒಂದು ಗ್ರೂಪ್ ನಾವು ಇಟ್ಕೋಬೇಕು. ಓಕೆ, ಆ ಥರದ ಗ್ರೂಪ್ ನಮ್ಮ ಜೊತೇಲಿ ಇರಬೇಕು. ಹಾಗೆ ಒಂದು ಕುಟುಂಬ ಬೆಳಿಬೇಕು ಅಂದರೂ ಕೂಡ, ಕುಟುಂಬದಲ್ಲೂ ಕೂಡ ಮಗಳಿಗೆ ಒಂದು ಟ್ಯಾಲೆಂಟ್ ಇರುತ್ತೆ, ಮಗನಿಗೆ ಒಂದು ಟ್ಯಾಲೆಂಟ್ ಇರುತ್ತೆ, ಅಪ್ಪಂಗೊಂದು ನಾಲೆಜ್, ಅಮ್ಮಂಗೊಂದು ನಾಲೆಜ್, ಈ ಥರ ಇರುತ್ತೆ, ಅಜ್ಜಿಗೊಂದು ನಾಲೆಜ್ ಇರುತ್ತೆ. ಸೊ ಒಂದು ಕುಟುಂಬ ಡೆವಲಪ್ ಆಗಬೇಕು ಅಂದರೆ ಎಲ್ಲರ ಐಡಿಯಾಗಳನ್ನು ನಾವು ತಗೋಬೇಕು. ಈಗ ನಮ್ಮ ಫ್ಯಾಮಿಲಿ ಡೆವಲಪ್ಮೆಂಟಿಗೆ ಮಾತಾಡ್ತಾ ಇದ್ದೀವಿ ಅನ್ನೋದಾದರೆ ಎಲ್ಲರ ಐಡಿಯಾಗಳನ್ನು ತಗೋಬೇಕು, ಎಲ್ಲರ ಒಂದು ಪ್ಲ್ಯಾನ್ನ ನಾವು ತಗೋಬೇಕು, ಎಲ್ಲರ ಪ್ಲ್ಯಾನ್ನ ಸೇರಿಸಿ ಸಮಗ್ರ ಯೋಜನೆನ ರೂಪಿಸಬೇಕು. ಅಂದರೆ ಎಲ್ಲರ ಪ್ಲ್ಯಾನ್ನ ನಾವು ಕಲೆಕ್ಟ್ ಮಾಡಿ ಆಮೇಲೆ ಒಂದು ಪ್ಲ್ಯಾನ್ನ ನಾವು ರೆಡಿ ಮಾಡಬೇಕು, ಫೈನಲ್ ಪ್ಲ್ಯಾನ್ ಅಂತ. ಹಾಗೇನೆ ಇಲ್ಲೂ ಕೂಡ ಅಂದರೆ ನಮ್ಮ ಬೇರೆ ಫೀಲ್ಡಲ್ಲೂ ನಾವು ಗ್ರೋ ಆಗಬೇಕು ಅಂದರೆ ಇದು ತುಂಬ ಇಂಪಾರ್ಟೆಂಟು. ಅಂದರೆ ಒಬ್ಬ ವ್ಯಕ್ತಿ, ಈಗ ನಾನು ಹೇಳಿದ್ದು ನನ್ನ ಜೊತೆಯಲ್ಲಿರುವಂಥವ್ರಿಗೆ ಅರ್ಥ ಆಯಿತು, ಆದರೆ ಮೂರನೇ ವ್ಯಕ್ತಿಗೆ ಅದು ಒಪ್ಪಿಗೆ ಆಗಲಿಲ್ಲ ಅಂದಾಗ ನಾವಿಬ್ಬರು ನಮ್ಮಿಬ್ರಿಗೂ ಒಪ್ಪಿಗೆ ಆಗಿದ್ದು ಮೂರನೇ ಅವ್ನಿಗೂ ಒಪ್ಪಿಗೆ ಆಗಿದೆಯಾ ಅನ್ನೋದನ್ನು ನೋಡಬೇಕು. ಆ್ಯಂಡ್ ಮೂರನೇ ಅವ್ರಿಗೂ ಒಪ್ಪಿಗೆ ಆಗೋ ರೀತಿ ನಾನು ಅವ್ರಿಗೆ ಹೇಳಬೇಕು. ಇಲ್ವಾ ಮೂರನೇ ಅವರು ಕೊಡುವಂತಹ ಕೆಲವೊಂದು ಪ್ಲ್ಯಾನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು, ಆ್ಯಡ್ ಮಾಡಬೇಕು, ಅಪ್ಗ್ರೇಡ್ ಆಗಬೇಕು. ಅದಕ್ಕೋಸ್ಕರ ನೀವು ಒಂದು ಗುಂಪನ್ನು ಇಟ್ಕೊಳ್ಳಿ. ಆ ಗುಂಪು ಏನು ಪ್ಲ್ಯಾನ್ನ ಕೊಡೋ ಅಂಥವ್ರಾಗಿರಬೇಕು. ಆ್ಯಂಡ್ ಮತ್ತೆ ಹೇಳ್ತಾ ಇದ್ದೀನಿ, ಆ ಗುಂಪು ಹೇಗಿರಬೇಕು ಅಂತ ಅಂದರೆ ಲೈಕ್ ಒಂದು ಏನು ಎಂಪ್ಲಾಯ್ ಥರ ಯೋಚನೆ ಮಾಡೋ ಗುಂಪಾಗಿರಬಾರ್ದು, ಓನರ್ ಥರ ಯೋಚನೆ ಮಾಡೋ ಗುಂಪಾಗಿರಬೇಕು. ಈ ಒಂದು ಗ್ರೋತಿಗೆ, ಈ ಒಂದು ಪ್ರಾಜೆಕ್ಟ್ ಗ್ರೋತಿಗೆ ಹೀಗೆಲ್ಲ ಮಾಡಬಹುದು ಅನ್ನೋ, ಅವರು ನನಗೇನು ಸಿಗುತ್ತೆ ಅನ್ನೋ ಸ್ವಾರ್ಥನ ಬಿಟ್ಟು ನಾನಿನ್ನೇನು ಇಲ್ಲಿ ಎಕ್ಸ್ಟ್ರಾ ಕೊಡಬೇಕು ಅಂತ ಯೋಚನೆ ಮಾಡುವಂಥ ಒಂದು ಟೀಮ್ನ ನಾವು ಅರೇಂಜ್ ಮಾಡ್ಕೋಬೇಕು, ಹುಡುಕಬೇಕು ಅನ್ನೋದನ್ನು ಹೇಳ್ತಿದ್ದಾರೆ. ಸೊ ಇಲ್ಲಿ ಒಂದು ಗುಂಪನ್ನು ನಾವು ರೆಡಿ ಮಾಡಿಕೊಂಡು ಆ ಗುಂಪಿನಲ್ಲಿರುವಂಥ ಎಲ್ಲರ ಪ್ಲ್ಯಾನ್ಗಳನ್ನು ತಗೊಂಡು ಆಮೇಲೆ ಒಂದು ಫೈನಲ್ ಪ್ಲ್ಯಾನ್ನ ನಾವು ಮಾಡಬೇಕು. ಆ್ಯಂಡ್ ಆ ಪ್ಲ್ಯಾನು ನಮ್ಮ ಗ್ರೋತ್ಗೆ ಜೊತೆಗೆ ಎಷ್ಟು ವ್ಯಾಲ್ಯೂ ಆ್ಯಡ್ ಮಾಡುವಂಥ ಪಾಯಿಂಟ್ಸ್ಗಳಾಗಿದೆ, ಪ್ಲ್ಯಾನ್ ಆಗಿದೆ ಅನ್ನೋದು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ವಿಶೇಷ ಜ್ಞಾನ ಇದರಿಂದ ಡೆವಲಪ್ ಆಗುತ್ತೆ. ಒಬ್ಬರಲ್ಲಿರೋ ನಾಲೆಜು ಇನ್ನೊಬ್ಬರಿಗೆ, ಇನ್ನೊಬ್ಬರಲ್ಲಿರೋ ನಾಲೆಜ್ ಇನ್ನೊಬ್ಬರಿಗೆ ಆ್ಯಡ್ ಆಗುತ್ತೆ. ಸೊ ವಿಶೇಷವಾದಂತಹ ಜ್ಞಾನವನ್ನು ನಾವು ಸಂಗ್ರಹ ಮಾಡ್ಕೋಬೋದು, ತಿಳುವಳಿಕೆಯನ್ನು ನಾವು ಹೆಚ್ಚು ಮಾಡ್ಕೋಬೋದು. ಈ ರೀತಿ ನಾವು ಒಂದು ಗ್ರೂಪನ್ನು ರೆಡಿ ಮಾಡ್ಕೋಬೇಕು. ಮೂರು ಅಥವಾ ನಾಲ್ಕು ಜನರನ್ನು ನೀವೇನಾದರೂ ಒಂದು ಹೊಸದಾಗಿ ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ಮೂರು ಅಥವಾ ನಾಲ್ಕು ಜನರನ್ನು ನೀವು ರೆಡಿ ಮಾಡ್ಕೊಳ್ಳಿ. ಸ್ಟ್ರಾಂಗ್ ಮೈಂಡ್ಸೆಟ್ ಇರೋರು, ಇನ್ಸ್ಪೈರ್ ಆಗಿರುವಂಥವ್ರು, ಇನ್ಸ್ಪೈರ್ ಮಾಡುವಂಥವ್ರು, ಅಂಥವ್ರದ್ದು ಒಂದು ನಿಮ್ಮ ಥಾಟ್ಸ್ಗೆ ಮ್ಯಾಚ್ ಆಗುವಂಥವ್ರು, ನಿಮ್ಮ ಎನರ್ಜಿಗೆ ಮ್ಯಾಚ್ ಆಗುವಂಥವ್ರದ್ದು ಒಂದು ಗ್ರೂಪ್ ಮಾಡ್ಕೊಳ್ಳಿ. ಆ ಗ್ರೂಪ್ಗೋಸ್ಕರ ಹುಡುಕಿ ಆ ಗ್ರೂಪ್ನ ಮಾಡ್ಕೊಳ್ಳಿ, ಮೂರರಿಂದ ನಾಲ್ಕು ಜನ. ಸೊ ಇಲ್ಲಿ ಪರಸ್ಪರ ನೀವು ನಮಗೆಷ್ಟು ಲಾಭ ನಮಗೆಷ್ಟು ಲಾಭ ಅಂತ ನೀವು ಮಾತಾಡೋರಿಗಿಂತ ನೀವು ಎಷ್ಟು ಹೇಗೆ ನಾವು ಈ ಒಂದು ಪ್ರಾಜೆಕ್ಟ್ನ ಅಥವಾ ಈ ಒಂದು ಕಂಪ್ನಿನ ನಾವೆಲ್ಲ ಸೇರಿ ಹೇಗೆ ಡೆವಲಪ್ ಮಾಡಬೇಕು ಅಂತ ಯಾರು ಹೆಚ್ಚು ಮಾತಾಡ್ತಾ ಇರ್ತಾರೆ ಅಂಥವ್ರ ಜೊತೆಗೆ ನಾವು ವರ್ಕ್ ಮಾಡಬೇಕು, ಅಂಥವ್ರ ಅಂಥವ್ರನ್ನ ನಾವು ಜೊತೆಯಲ್ಲಿ ಇಟ್ಕೋಬೇಕು. ಸೊ ಇದರಿಂದ ಏನಾಗುತ್ತೆ ಅಂತ ಅಂದರೆ ನಾವೆಲ್ಲರೂ ಸೇರಿ ಒಂದು ಕಂಪ್ನಿನ ಡೆವಲಪ್ ಮಾಡ್ತೀವಿ, ಫೈನಲಿ ನಾವು ಡೆವಲಪ್ ಆಗ್ತೀವಿ. ಆದರೆ ಆ ಕಂಪ್ನಿ ಡೆವಲಪಿಂಗ್ ಟೈಮಲ್ಲಿ ನಾವು ಕಂಪ್ನಿಯ ಗ್ರೋತ್ಗೋಸ್ಕರ ನಮ್ಮ ಎಲ್ಲ ಕ್ರಿಯೇಟಿವಿಟಿ, ನಮ್ಮೆಲ್ಲ ನಾಲೆಜ್, ನಮ್ಮೆಲ್ಲ ಒಂದು ಏನು ಆ್ಯಕ್ಷನ್ ಎಲ್ಲವನ್ನು ಹಾಕುವಂಥ ಮನಸ್ಥಿತಿಯವ್ರನ್ನ ನಾವು ಇಟ್ಕೋಬೇಕು. ನಾಲ್ಕು ಗಂಟೆ ಆಯಿತು, ಐದು ಗಂಟೆ ಮುಗೀತು, ಐದು ಗಂಟೆ ಮೇಲೆ ಒಂದು ನಿಮಿಷ ನಾನು ಕೆಲಸ ಮಾಡಲ್ಲ ಅನ್ನೋರನ್ನ ಅಲ್ಲ. ಅವ್ರು ಬರೀ ಎಂಪ್ಲಾಯೀಸ್ ಆಗಿರ್ತಾರೆ, ನಿಮ್ಮ ಕಂಪ್ನಿ ಗ್ರೋತಿಗೆ ನಿಮ್ಮ ಪಾರ್ಟ್ನರ್ಸ್ ಅಥವಾ ಟೀಮ್ ಆಗಿರಲ್ಲ ಅನ್ನೋದನ್ನು ಹೇಳ್ತಿದ್ದಾರೆ. ಆ್ಯಂಡ್ ಒಬ್ರೊಬ್ರಿಗೆ ಒಂದೊಂದು ಟ್ಯಾಲೆಂಟ್ ಇರೋರನ್ನ ನಾವು ಜೊತೇಲಿ ಇಟ್ಕೋಬೇಕು, ಎಲ್ಲ ನಾವೇ ಮಾಡೋಕ್ಕಾಗಲ್ಲ. ಸೊ ನನಗೆ ನನ್ನ ಸ್ಕಿಲ್ ಏನು, ನಾನು ಕಲಿತೀನಿ, ಕಲ್ತಿರೋದು ಲೈಕ್ ನನಗೆ ಹೇಳಲಿಕ್ಕೆ ಬರುತ್ತೆ ಅಂದರೆ ನಾನು ಅಪ್ಲೈ ಮಾಡ್ಕೊಳ್ಳೋದು, ಜೊತೆಗೆ ಜನಕ್ಕೆ ಕನೆಕ್ಟ್ ಆಗೋಂಗೆ ಕಮ್ಯುನಿಕೇಷನ್ ಸ್ಕಿಲ್ ನನ್ನ ಹತ್ರ ಇದೆ. ಓಕೆ, ನನಗೆ ಟೆಕ್ನಿಕಲ್ ನಾಲೆಜ್ ಅಷ್ಟಿಲ್ಲ ಅಂದರೆ ನಾನು ಟೆಕ್ನಿಕಲ್ ನಾಲೆಜ್ ಇರೋರೊಬ್ಬರನ್ನ ನನ್ನ ಜೊತೇಲಿ ಇಟ್ಕೋಬೇಕು. ಓಕೆ, ಆ್ಯಂಡ್ ನನಗೆ ಏನು ಹೇಳ್ತಾರೆ, ಬೇರೆ ಬೇರೆ ಯಾವ್ಯಾವುದು ಕೆಲಸ ಮಾಡೋದಿರುತ್ತೆ ಎಲ್ಲ ನಾನೇ ಮಾಡೋದ್ರ ಬದಲು ಒಂದು ಗ್ರೂಪ್ ಇಟ್ಕೋಬೇಕು. ಆ ಗ್ರೂಪಲ್ಲಿ ಒಬ್ರೊಬ್ರು ಒಂದೊಂದರಲ್ಲಿ ಸ್ಟ್ರಾಂಗಾಗಿ ರೆಡಿ ಇರೋ ಅಂಥ ಸ್ಕಿಲ್ ಇರೋ ಅಂಥವ್ರನ್ನ ನಾವು ತಗೋಬೇಕು ವಿತ್ ಮೆಂಟ್ಯಾಲಿಟಿ. ಸೊ ಆ ಗ್ರೂಪಿಗೆ ನಾವು ವಾರಕ್ಕೊಂದ್ಸಲ ಭೇಟಿ ಆಗಬೇಕು, ತಿಂಗ್ಳಿಗೊಂದ್ಸಲ ಸಭೆ ಸೇರಬೇಕು. ನಮ್ಮೆಲ್ಲರ ಕಮಿಟ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ಈ ಒಂದು ಕಂಪನಿಯ ಗ್ರೋತಿಗೆ ಅಥವಾ ಈ ಒಂದು ಟೀಮ್ನ ಗ್ರೋತಿಗೆ ನಮ್ಮೆಲ್ಲರ ಕಮಿಟ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ನಾವು ಅರ್ಥ ಮಾಡಿಸ್ಬೇಕು. ಆ್ಯಂಡ್ ಇವಾಗ ತಂತ್ರಜ್ಞಾನ ಡೆವಲಪ್ ಆಗಿರೋದ್ರಿಂದ ನಾವು ಬೆಳಗ್ಗೆ ಬೆಳಗಿನ ಜಾವ ಆಗಿರ್ಬೋದು, ರಾತ್ರಿ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ನೇರವಾಗಿ ಭೇಟಿಯಾಗಬೇಕು ಅಂತ ಇಲ್ಲ. ಕಾನ್ಫರೆನ್ಸ್ ಕಾಲ್ಗಳಿಂದ ನಾವು ಭೇಟಿಯಾಗ್ಬೋದು. ಸೊ ಝೂಮ್ ಕಾಲ್ಗಳು ಬಂದಿದೆ ಇವಾಗ. ಈ ರೀತಿ ನಾವು ಭೇಟಿ ಆಗ್ತಾ ಇರಬೇಕು, ನಮ್ಮ ಗ್ರೂಪ್ನ ಬಿಟ್ಬಿಡಬಾರ್ದು. ನಾವೊಂದು ಟೀಮ್ ಅಂತ ಏನಿರುತ್ತೆ ಆ ಟೀಮ್ನ ನಾವು ಪದೇ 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 ಮೀಟ್ ಮಾಡ್ತಾ ಇರಬೇಕು. ಸಕ್ಸಸ್ಸಿನ ತತ್ವಗಳು, ಯಶಸ್ಸಿನ ತತ್ವಗಳನ್ನು, ಬದುಕಿನ ಪಾಠಗಳನ್ನು ನಾವು ಡಿಸ್ಕಷನ್ ಮಾಡ್ತಾ ಇರಬೇಕು. ಸಮತೋಲನವಾಗಿ ಬದುಕುವ ರೀತಿಗಳನ್ನು ನಾವು ಪರಿಣಾಮಕಾರಿಯಾಗಿ ಅಲ್ಲಿ ಡಿಸ್ಕಷನ್ ಮಾಡಬೇಕು. ಆ್ಯಂಡ್ ಒಬ್ಬರಿಂದ ಒಬ್ಬರು ಕಲಿಬೇಕು, ಕಲ್ತ್ಕೋಬೇಕು. ಆಗ ಏನನ್ನು ನಾವು ಮಾಡ್ಬೋದು ಅಂತ ಎಲ್ಲರ ಐಡಿಯಾಗಳನ್ನು ಸೇರಿ ಒಂದು ಸಮಗ್ರ ಯೋಜನೆಯನ್ನು ನಾವು ರೂಪಿಸ್ಕೊಂಡು ಅದನ್ನು ನಾವೆಲ್ಲರೂ ಕಲೀತಾ ಆ್ಯಂಡ್ ಆ ಕಲಿಕೆಗೆ ಜೀವ ತುಂಬ್ತಾ ಹೆಚ್ಚು ಹೆಚ್ಚು ಖುಷಿಯನ್ನು ಅನುಭವಿಸ್ತಾ ನಾವು ಸಕ್ಸಸ್ ಆಗ್ಬೋದು. ಸೊ ನೀವು ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗಬೇಕು ಅಂತ ಇದ್ದರೆ ನೀವು ಯಾವುದೇ ಬಿಸ್ನೆಸ್ ಮಾಡೋರಾಗಿರಿ, ನೀವು ಹೇಗೆ ಮಾಡಬೇಕು, ಹಲವಾರು ದೃಷ್ಟಿಕೋನಗಳು ಇರಬೇಕು, ಆದರೆ ಉದ್ದೇಶ ಒಂದೇ ಆಗಿರಬೇಕು, ಕನಸು ಒಂದೇ ಆಗಿರಬೇಕು. ಜನ ಬೇರೆಯವ್ರು ಇರ್ಬೋದು, ಆದರೆ ಗುಂಪಿನ ಒಂದು ಅಜೆಂಡಾ ಅಂತಿರುತ್ತಲ್ಲ ಅದು ಒಂದೇ ಆಗಿರಬೇಕು. ಸೊ ಇಲ್ಲಿ ಆಸಕ್ತಿ ಇಲ್ಲದೆ ಇರೋರು, ಗುಂಪಲ್ಲಿ ಸುಮ್ಮನೆ ಭಾಗವಹಿಸುವಂಥವ್ರು, ಅವರ ಸಲಹೆಗಳನ್ನು ತಗೊಳಕ್ಕೆ ಹೋಗಬೇಡಿ. ಆ ಸಲಹೆಗಳ ಯೋಜನೆಗಳನ್ನು ನಿಮ್ಮ the best ಯೋಜನೆಗಳನ್ನು ರೂಪಿಸೋದ್ರಲ್ಲಿ ಹಾಕ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಗ್ರೂಪನ್ನು ಸೆಲೆಕ್ಟ್ ಮಾಡೋದು ಬಹಳ ಇಂಪಾರ್ಟೆಂಟ್. ಆ್ಯಂಡ್ ನೀವು ನಿಮ್ಮ ಬಿಸ್ನೆಸ್ಸಲ್ಲಿ ಡೆವಲಪ್ ಆಗಬೇಕು ಅಂತ ಇದ್ದರೆ ಒಂದು ಒಂದು ಒಳ್ಳೆ ಗ್ರೂಪ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಗ್ರೂಪ್ ಜೊತೆಗೆ ಡಿಸ್ಕಷನ್ ಮಾಡಿ. ಆ್ಯಂಡ್ ಡಿಸ್ಕಷನ್ ಮಾಡೋಕ್ಕೆ ಮುಂಚೆ ಇದು ಒಳ್ಳೆ ಗ್ರೂಪಾ, ಏನಿಲ್ಲಿ ಹೇಳಿದಾರಲ್ವ ಅದೆಲ್ಲ ಇರುವಂಥ ಗ್ರೂಪಾ, ಉದ್ದೇಶಕ್ಕೆ ಮ್ಯಾಚ್ ಆಗ್ತಾರಾ ಅನ್ನೋದನ್ನು ನೋಡಿಕೊಂಡು ಒಂದು ಟೀಮ್ನ ಬಿಲ್ಡ್ ಮಾಡಿ. ನೀವು ಯಾವುದೇ ಬಿಸ್ನೆಸ್ ಮಾಡಿ ಆ ಟೀಮ್ನ ಇಟ್ಕೊಳ್ಳಿ, ಆ ಟೀಮ್ ಜೊತೆಗೆ ನೀವು ಗ್ರೋ ಆಗಿ, ಗ್ರೋ ಆಗ್ತಾ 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 ನಿಮ್ಮ ಲಾಭಕ್ಕಿಂತ ನಿಮ್ಮ ಟೀಮ್ ಅವರ ಗ್ರೋತಿನ ಲಾಭದ ಮೇಲೆ ನೀವು ಯೋಚನೆ ಮಾಡಿ. ಆ್ಯಂಡ್ ನಿಮ್ಮ ಟೀಮ್ ಅವರು ಅವರ ಒಂದು ಗ್ರೋತಿಗಿಂತ ನಿಮ್ಮ ಮತ್ತು ನಿಮ್ಮ ಒಂದು ಕಂಪ್ನಿ ಗ್ರೋತ್ ಬಗ್ಗೆ ಅವ್ರು ಯೋಚನೆ ಮಾಡಬೇಕು. ಆ ಥರ ಅವ್ರ ಯೋಚನೆ ಇರಬೇಕು, ಈ ಥರ ನಿಮ್ಮ ಯೋಚನೆ ಇರಬೇಕು. ಆ ಥರದ ಗುಂಪು ನೀವು ರೆಡಿ ಮಾಡಿಕೊಂಡ್ರೆ ನೀವು ನಿಮ್ಮ ಲೈಫಲ್ಲಿ ಪ್ರೊಫೆಷ್ನಲಿ ತುಂಬ ಚೆನ್ನಾಗಿ ಸಕ್ಸಸ್ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತೇ the best ಟೀಮ್ನ ರೆಡಿ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಪರ್ಸ್ನಲ್ ಲೈಫ್ಗೂ ಕೂಡ ಒಂದು the best ಫ್ಯಾಮಿಲಿನ ಕೂಡ ನೀವು ರೆಡಿ ಮಾಡ್ಕೊಳ್ಳಿ. ನಾಲೆಜಿಂದ ನೀವೊಂದು ಒಳ್ಳೆ ಫ್ಯಾಮಿಲಿನೂ ಕೂಡ ರೂಪಿಸ್ಕೋಬೋದು. Thank you.